ಕಳೆದ ಒಂದು ವಾರದಿಂದ ಧೋ ಅಂತ ಸುರಿಯುತ್ತಿರುವಂತಹ ಮಳೆ, ಈ ಮಳೆಯ ರೌದ್ರ ನರ್ತನಕ್ಕೆ ತಾಲೂಕಿನ ಅಲ್ಲಲ್ಲಿ ಒಂದಷ್ಟು ಜರಿದು ಬೀಳುವಂಥದ್ದು, ಮರ ಬೀಳುವಂಥದ್ದು, ವಿವಿಧ ರೀತಿಯಾದಂತಹ ಹಾನಿಗಳು ಸಂಭವಿಸ್ತಾ ಇರುವಂಥದ್ದು. ಬನ್ನಿ, ಈಗ ನಾವೀಗ ಮುಕ್ವೆಯ ಚಂದ್ರಂಸಾಗ್ ಎನ್ನುವಂತಹ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಈ ಮನೆಯ ಸಮೀಪ ಹೊಳೆ ಹರಿತಾ ಇದೆ. ಅದರ ಮೇಲ್ಭಾಗದಲ್ಲಿದ್ದಂತಹ ಒಂದು ತಡೆಗೋಡೆ ಕುಸಿತಗೊಂಡು, ಸಂಪೂರ್ಣವಾಗಿ ಕುಸಿತಗೊಂಡು ಅದು ಕೆಳಭಾಗಕ್ಕೆ ಜರಿದು ಬಿದ್ದಿರುವಂತಹ ಒಂದು ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಇದು ಪುತ್ತೂರು ತಾಲೂಕಿನ ಮುಕ್ವೆ, ನರಿಮುಗರು ಸಮೀಪದ ಮುಕ್ವೆಯ ಈ ಒಂದು ಚಂದ್ರಂಸಾಗ್ ಎನ್ನುವಂತಹ ಏರಿಯಾದಲ್ಲಿ ಕೆಳಭಾಗದಲ್ಲಿ ಹೊಳೆ ಹರಿತಾ ಇರುವಂಥದ್ದು. ಆ ಹೊಳೆಯ ಹರಿಯುವಂಥ ರಭಸಕ್ಕೆ ಏನು ಇಲ್ಲಿ ತಡೆಗೋಡೆಯನ್ನು ಮಾಡಲಾಗಿತ್ತು. ಈ ತಡೆಗೋಡೆ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಸಣ್ಣ ನೀರಾವರಿ ಇಲಾಖೆಯ ಮುಖಾಂತರವಾಗಿ ಸುಮಾರು 18 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಒಂದು ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ಧರಾಶಾಹಿಯಾಗಿರುವಂತಹ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಬರೀ ಅಂಗಳದ ಸಮೀಪದಲ್ಲಿದ್ದಂತಹ ಇದೊಂದು ತಡೆಗೋಡೆ ಜರಿದು ಬಿದ್ದಂತಹ ಒಂದು ದೃಶ್ಯವನ್ನು ನೋಡಿದ್ರೆ ಬಹಳ ಆತಂಕದಲ್ಲಿ ಮನೆಯವರು ರಾತ್ರಿಯನ್ನು ಕಳೆಯಬೇಕಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಏಕೆಂದ್ರೆ ಕೆಳಭಾಗದಲ್ಲಿ ಸುರಿಯುತ್ತಿರುವಂತಹ ಹರಿಯುತ್ತಿರುವಂತಹ ಹೊಳೆಯನ್ನು ನೋಡಿದ್ರೆ ಇದು ಇನ್ನಷ್ಟು ಜರಿದು ಹೋಗುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಅದಕ್ಕಾಗಿ ಬಹುಶಃ ಅಲ್ಲಿ ಒಂದಷ್ಟು ಮಂದಿ ಈ ಭಾಗದ ಅನೇಕರು ಕೂಡ ಆ ಹೊಳೆಯ ನೀರನ್ನು ಸರಾಗವಾಗಿ ಹರಿದು ಹೋಗ್ಲಿಕ್ಕೆ ಅನುಕೂಲ ಮಾಡುವಂತ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಜರಿತಗೊಂಡಿದ್ದರಿಂದ ನೀರು ಬ್ಲಾಕ್ ಆಗಿ ಆ ಭಾಗದಲ್ಲಿರುವಂತಹ ತೋಟಗಳಿಗೆ ನುಗ್ಗಿದೆ. ಅಲ್ಲದೆ ಆ ಭಾಗದಲ್ಲಿರುವಂತಹ ಮನೆಯ ಅಂಗಳಕ್ಕೂ ಕೂಡ ನೀರು ನುಗ್ಗಿ ಸಂಪೂರ್ಣವಾಗಿ ಆ ಕಡೆಗೆ ನೀರು ಹರಿದು ಹೋಗುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇರುವಂತದ್ದು.
ಇಲ್ಲಿ ಕಾಣ್ತಾ ಇರುವಂತಹ ಇದು ಮನೆ ಚಂದ್ರಂಸಾಗ್ನ ಮನೋಹರ್ ಎನ್ನುವಂತಹ ಅವರ ಮನೆ ಇದು. ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ. ಇದು ಯಾವಾಗ ನಡೀತು ಸರ್ ಇದು ಘಟನೆ?
ಸಾಯಂಕಾಲ 7:30 ಗಂಟೆಗೆ. ಒಂದು ವಾರದಿಂದ ಅದು ಬಿರುಕು ಬಿಡ್ತಾ ಇತ್ತು. ಸೊ ನಿನ್ನೆ ಕಂಪ್ಲೀಟ್ ಬಿದ್ದೋಯ್ತು. ಇದು ಒಂದೂವರೆ ವರ್ಷ ಹಿಂದೆ ಕಟ್ಟಿರೋದು, ಸಣ್ಣ ನೀರಾವರಿ ಇಲಾಖೆಯಿಂದ ತಡೆಗೋಡೆ ಕಟ್ಟಿರೋದು. ಅಂದ್ರೆ ತುಂಬ ಮನವಿ ಕೊಟ್ಟು ಕೊನೆಗೂ ಕಳೆದ ವರ್ಷ ಕಟ್ಟಿದ್ರು. ಬಟ್ ಕಟ್ಟಿರೋದು ಅದೇ ಪ್ರಾಪರಾಗಿ ಕಟ್ಟಿಲ್ಲ, ಎಲ್ಲ ಬಿದ್ದೋಯ್ತು.
ಈಗ ನೀವು ತಡೆಗೋಡೆ ಕಟ್ಟುವ ಮೊದಲು ಮಳೆಗೆ ಈ ರೀತಿಯಾದಂತಹ ಹಾನಿಗಳಾಗ್ತಾ ಇತ್ತಾ?
ಇದು 2018ನೇ ಇದರಲ್ಲಿ ಬಿದ್ದಿರೋದು ಅದು ಆ್ಯಕ್ಚುಲಿ. ಅದು ಬಿದ್ದ ಮೇಲೆ ಇದೆಲ್ಲ ಮನವಿ ಎಲ್ಲ ಮಾಡಿ ಅವರು MLA ಕೋಟೆಯಿಂದ ಕಟ್ಟಿಸಿ ಕೊಟ್ಟರು. ಕಟ್ಟಿಸಿದ ಮೇಲೆ ಅದೇ ಕ್ವಾಲಿಟಿ ಸರಿ ಇಲ್ಲ, ಬಿದ್ದೋಯ್ತು. ಈಗ ನೀವು ಬೆಳಿಗ್ಗೆಯಿಂದ 2-3 ಇವರು EO, tahsildar ಎಲ್ಲ ಬಂದು ಹೋದರು. ಬಟ್ ಏನು ಪರಿಹಾರ ಏನು ಸಿಕ್ಕಿಲ್ಲ ಇನ್ನು. ನಾವೇ ಮಾಡ್ತಾ ಇದ್ದೀವಿ, ನಾವೇ ಕೆಲಸ ಕರೆಸಿ ಮುಂದಕ್ಕೆ ಏನು ಶಾಶ್ವತ ಪರಿಹಾರ ಒಂದು ಇದಕ್ಕೆ ಮಾಡಿಕೊಡ್ಬೇಕು.
ಏನು ಕ್ವಾಲಿಟಿ ಏನು ಕಡಿಮೆ ಆಗಿದೆ ಅಂತ ತಾವು ಹೇಳ್ತೀರಿ ಸರ್?
ಕ್ವಾಲಿಟಿ ಅಂದರೆ ಒಂದೂವರೆ ವರ್ಷಕ್ಕೆ ಆ ಥರ ಬಿದ್ದೋಯ್ತು ಅಂದರೆ ಅದು 18 ಲಕ್ಷ ಅವ್ರದ್ದು ಬಜೆಟ್ ನೋಡಿದ್ವಿ. 18 ಲಕ್ಷ ಖರ್ಚು ಮಾಡಿ ಕಟ್ಟಿರೋದು ಅಷ್ಟು ಸುಲಭದಲ್ಲಿ ಬೀಳುತ್ತೆ ಅಂದರೆ ಕ್ವಾಲಿಟಿ ಬಗ್ಗೆ ನಮಗೆ ಡೌಟ್ ಇದೆ. ಆ ಥರ
ಅಂದ್ರೆ ಅದನ್ನು ಕಟ್ಟುವಾಗ ನಿಮಗೆ ಏನಾದರೂ ಅದ್ರ ಬಗ್ಗೆ ಡೌಟ್ ಇತ್ತಾ, ಕ್ವಾಲಿಟಿ ಬಗ್ಗೆ?
ಕಟ್ಟಬೇಕಿದ್ರೆ ನಾವು ಅದರಲ್ಲಿ ಏನು ಎಕ್ಸ್ಪರ್ಟ್ ಅಲ್ಲ, ಸಿವಿಲ್ ಇಂಜಿನಿಯರಿಂಗ್ ಅವರು ಆ ಇಲಾಖೆಯವರು ಕಟ್ಟಿರೋದು, ಅದಕ್ಕೆ ನಾವೇನು ಕ್ವಶನ್ ಮಾಡಿಲ್ಲ. ಬಟ್ ಕಟ್ಟಬೇಕಿದ್ರೆ ಚೆನ್ನಾಗಿ ಫೌಂಡೇಶನ್ ಒಂದು 4 ಫೀಟ್ ಫೌಂಡೇಶನ್ ತೆಗೆದು ಕಟ್ಟಿದ್ರು. ಬಟ್ ಅಲ್ಲಿ ನೀರು ಅಷ್ಟೊಂದು ಫೋರ್ಸ್ ಇರೋದ್ರಿಂದ ಮೋಸ್ಟ್ಲಿ ಇನ್ನೂ ಚೆನ್ನಾಗಿ ಇದು ಮಾಡ್ಬೋದಿತ್ತು. ಸ್ವಲ್ಪ ಇಂಜಿನಿಯರಿಂಗ್ ಅಂದರೆ ಕ್ವಾಲಿಟಿ ಸರಿ ಇಲ್ಲ, ಪ್ಲಸ್ ಇನ್ನೂ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಬಿದ್ದೋಗಿರ್ಬೇಕು.
ಇವತ್ತು ಯಾರೆಲ್ಲ ಬಂದು ಭೇಟಿ ಕೊಟ್ಟಿದ್ದಾರೆ?
ಇವತ್ತು ತಹಶೀಲ್ದಾರ್ ಬಂದರು, EO ಬಂದರು, PDO ಬಂದರು, ಮತ್ತು ಸ್ಥಳೀಯರೆಲ್ಲ ಸ್ವಲ್ಪ ಮುಖಂಡರೆಲ್ಲ ಬಂದು ಹೋದರು. ಇವರು ನಮ್ಮ ಅರುಣ್ ಪುತ್ತಿಲ ಅವರು ಇವರೆಲ್ಲ ಬಂದು ಹೋದ್ರು.
ಏನು ಹೇಳಿದ್ದಾರೆ ಸರ್ ಅಧಿಕಾರಿಗಳು?
ಅದೇ ಅಧಿಕಾರಿಗಳು ಬಂದು ನೋಡಿ ಹೋಗಿದ್ದಾರೆ, ಏನು ಆ ಥರ ಏನು ಆಶ್ವಾಸನೆ ಏನಿಲ್ಲ. ಹೌದು
ಈಗ ನಿಮ್ಮ ಮನೆಯ ಅಂಗಳದ ಅದು ಬದಿಯಲ್ಲಿ ಇರುವಂತದ್ದಲ್ವ, ಹಾಗಾಗಿ
ಹೌದು, ಯಾಕೆಂದರೆ ಇದನ್ನ ಈಗ ಇದೇನು ಮಾಡಿಲ್ಲ ಅಂದರೆ ಏನಾಗುತ್ತೆ, ಇದು ಕೊರಿತಾ ಬಂದರೆ ನಮ್ಮ ಅಂಗ್ಳನೂ ಹೋಗುತ್ತೆ, ಮನೆನೂ ಈ ಥರ ಅಂದರೆ ಸುತ್ತಮುತ್ತ ಅದೇ ಇರೋದು, ಈ ತೊರೆನೇ ಹರಿತಾ ಇರೋದು.
ಹೌದು.
ಸೊ ತುಂಬ ಆತಂಕದಲ್ಲೇ ಇದ್ದೀವಿ ಇನ್ನು.
ಇದು ಈ ಮನೆಯ ಮನೋಹರ್ ಅವರು ಆತಂಕವನ್ನು ವ್ಯಕ್ತಪಡಿಸಿರೋರು ನಮ್ಮ ಜೊತೆಗೆ. ಒಂದಷ್ಟು ಇನ್ನೂ ಕೂಡ ಮಳೆ ಜೋರಾಗಿ ಬಂದ್ರೆ ಹರಿಯುವಂತಹ ಹೊಳೆಯಲ್ಲಿ ಹರಿಯುವಂತಹ ನೀರು ಕೂಡ ರಭಸವಾಗಿ ನುಗ್ಗಿ ಹರಿಯುವಂತಹ ಇಲ್ಲಿ ಏನು ಮಣ್ಣು ತುಂಬಿಕೊಂಡಿದೆ, ಅದಕ್ಕೆ ಮತ್ತೆ ಅದು ಕೊಚ್ಚಿಕೊಂಡು ಹೋದ್ರೆ ಈ ಅಂಗಳವೂ ಕೂಡ ಜರಿದು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರ ಜೊತೆಗೆ ಮನೆಯು ಕೂಡ ಸಮೀಪದಲ್ಲೇ ಇದೆ, ಹಾಗಾಗಿ ತುಂಬಾ ಆತಂಕದಲ್ಲಿ ನಾವಿದ್ದೆ ಎನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಈ ಒಂದು ತಡೆಗೋಡೆ ನಿರ್ಮಾಣ ಏನು ಆಗಿದೆ 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ, ಇದು ಸಂಪೂರ್ಣವಾಗಿ ಒಂದು ಕಳಪೆ ಮಟ್ಟದಲ್ಲಿ ಕೂಡ ಆಗಿದೆ. ಯಾಕಂದ್ರೆ ಕಳೆದ ಒಂದೂವರೆ ವರ್ಷಗಳಲ್ಲಿ ನಡೆಸಿರುವಂಥದ್ದು ಬಹಳ ಇಷ್ಟು ಬೇಗ ಈ ಒಂದು ತಡೆಗೋಡೆ ಕುಸಿತಗೊಂಡು ಆಗಬೇಕಾದ್ರೆ ಒಂದಷ್ಟು ಏನು ಇಂಜಿನಿಯರ್ಗಳು ಪ್ರೀ ಪ್ಲಾನ್ಡ್ ಆಗದೆ ಇದನ್ನು ನಿರ್ಮಾಣ ಮಾಡಿರ್ಬೋದು, ಅಥವಾ ನಿರ್ಮಾಣ ಮಾಡಿದಂತಹ ವೇಳೆಯಲ್ಲಿ ಸಿಮೆಂಟ್ ಅಥವಾ ಕಬ್ಬಿಣ ಹಾಕುವಂಥ ಸಂದರ್ಭದಲ್ಲಿ ಕೂಡ ಕ್ವಾಲಿಟಿಯಲ್ಲಿ ಕಳಪೆಯ ಮಟ್ಟವನ್ನು ತೋರಿರುವುದು ಕೂಡ ಈ ಒಂದು ಘಟನೆ ಆಗಲಿಕ್ಕೆ ಇಲ್ಲಿ ಕಾರಣ ಅಂತ ಮನೋಹರ್ ಅವರು ಹೇಳ್ತಾ ಇರುವಂಥದ್ದು. ಇದು ಮುಕ್ವೆ ಸಮೀಪದ ಚಂದ್ರಂಸಾಗ್ ಎನ್ನುವಂತಹ ಒಂದು ಪ್ರದೇಶದಲ್ಲಿ ಆಗಿರುವಂತಹ ಅವಘಡ, ಕಳೆದ ರಾತ್ರಿ ನಡೆದಿರುವಂತಹ ಒಂದು ಘಟನೆ. ಇದರಿಂದಾಗಿ ಸಾಕಷ್ಟು ಆತಂಕದಲ್ಲಿ ಮನೆಯವರು ಇರುವಂಥದ್ದು, ಈ ಪರಿಸರವರು ಕೂಡ ಇರುವಂಥದ್ದು. ಆ ಭಾಗದ ಮನೆಯವರಿಗೂ ಕೂಡ ನೀರು ನುಗ್ತಾ ಇರುವುದರಿಂದ ಆ ಮನೆಯವರು ಕೂಡ ಆತಂಕದಲ್ಲಿ ಇರುವಂಥದ್ದು. ಹಾಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಕ್ಷಣ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಒಂದಷ್ಟು ಪರಿಹಾರೋಪಾದಿ ಕಾರ್ಯಗಳನ್ನು ನಡೆಸಬೇಕಾದ್ದು ತುಂಬ ಅನಿವಾರ್ಯತೆ ಇದೆ ಎನ್ನುವಂಥದ್ದು ಕೂಡ ಸುದ್ದಿಯ ಆಶಯವಾಗಿದೆ. ಅಶ್ವಥ್ ಶೆಟ್ಟಿ ಮತ್ತು ಕಾರ್ತಿಕ್ ಕರ್ಕರೆ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.